ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡಿ. ಕತೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಬೆಳಗ್ಗೆಯಿಂದಲೂ ಮನೆಯ ವಾತಾವರಣ ಗಂಭೀರವಾಗಿಯೇ ಇತ್ತು. ಯಾರೊಬ್ಬರೂ ಖುಷಿಯಿಂದ ಮಾತನಾಡಿರಲಿಲ್ಲ. ಅಥರ್ವ್ ಯಾರನ್ನೂ ಛೇಡಿಸಿರಲಿಲ್ಲ. ಭಾರ್ಗವ್ ಮತ್ತು ಅಶ್ವಿತಾಳ ಪ್ರೀತಿಯ ಮಾತುಗಳಿಲ್ಲ. ಎಲ್ಲರೂ ಭಾರ್ಗವ್ರವರ ನಿರ್ಧಾರಕ್ಕಾಗಿಯೇ ಕಾಯುತ್ತಿದ್ದರು. ತಿಂಡಿಯ ಸಮಯಕ್ಕೆ ಎಲ್ಲರೂ ಹಾಲ್ನಲ್ಲಿ ಸೇರಿದರು. ಅಶ್ವಿತಾ ಈಗಲೂ ತಪ್ಪಿತಸ್ಥಳಾಗಿ ನಿಂತಿದ್ದಳು ತಲೆ ತಗ್ಗಿಸಿ. ಯಾಕೆಲ್ಲರೂ ಹೀಗೆ ಕೂತ್ಕೊಂಡಿದ್ದೀರಾ, ತಿಂಡಿ ತಿನ್ನೋದಿಲ್ವಾ ಯಾರು? ಕೇಳಿದರು ಭಾರ್ಗವ್ ಎಲ್ಲರನ್ನೂ ನೋಡುತ್ತಾ. ನೀನು ಮಾತಾಡ್ತೀಯಾ ಅಂತ ಕಾಯ್ತಿದ್ದೀವಿ ನಾವು ಎಲ್ಲರೂ ಎಂದರು ಶರಾವತಿ ಅಜ್ಜಿ. ಏನು ಮಾತಾಡಬೇಕು ಅಮ್ಮ? ಕೇಳಿದರು ಎಲ್ಲ ಗೊತ್ತಿದ್ದರು. ಭಾರ್ಗವ್, ಸುಮ್ಮನೆ ಕಾಡಬೇಡ ಎಲ್ರಿಗೂ. ಅಶು ನಿನ್ನ ಮಾತಿಗೋಸ್ಕರನೇ ಕಾಯ್ತಿದ್ದಾಳೆ. ನಿನ್ನ ನಿರ್ಧಾರ ಏನು ಅಂತ ಹೇಳು ಎಂದರು. ಹೌದು ಅಣ್ಣ, ನೀನು ಹೇಗೆ ಹೇಳ್ತೀಯೋ ಹಾಗೆ. ಅಶುಳ ಜೀವನದಲ್ಲಿ ನಿನ್ನ ನಿರ್ಧಾರನೇ ನಮ್ಮ ನಿರ್ಧಾರ ಎಂದರು ಆಯುಷ್. ಭಾರ್ಗವ್ರವರು ಅಶ್ವಿತಾಳನ್ನೇ ನೋಡಿದರೊಮ್ಮೆ. I am sorry ದೊಡ್ಡಪ್ಪ, ನನಗೆ ಗೊತ್ತು ನಾನು ನಿಮ್ಮಿಂದ ವಿಷಯ ಮುಚ್ಚಿಟ್ಟೆ ಅಂತಲೇ ನಿಮಗೆ ಕೋಪ ಬಂದಿದೆ. I am sorry please ಕೇಳಿದಳು ಪ್ರೀತಿಯಿಂದ. ನಿನ್ನ ನಿರ್ಧಾರ ಏನು ಅಂತ ಹೇಳು ಮೊದಲು. ಅವಳ ಮನದಲ್ಲಿ ಏನಿದೆ ಎಂಬುದು ಮುಖ್ಯವಲ್ಲವೇ? ನನಗೆ ಅನಿರುದ್ಧ ಅಂದರೆ ಇಷ್ಟ ದೊಡ್ಡಪ್ಪ. ಅವ್ರನ್ನ ನಾನು ಪ್ರೀತಿಸ್ತಿದ್ದೀನಿ. ಅವ್ರ ಗುಣ ಏನು ಅಂತ ನಿಮಗೆ ಗೊತ್ತೇ ಇದೆ. ನನ್ನ ಆಯ್ಕೆ ತಪ್ಪಿಲ್ಲ ಅನ್ನೋದು ನಿಮಗೆ ಗೊತ್ತಿದೆ. ಅವರಿಗೂ ನನ್ನ ಪ್ರೀತಿನ ಹೇಳಿದ್ದೀನಿ ನಾನು. ಅವರು ಒಪ್ಕೊಂಡಿಲ್ಲ. ಅವ್ರು ಒಪ್ಕೊಂಡ್ಮೇಲೆ ನಿಮಗೆ ಹೇಳೋಣ ಅಂದ್ಕೊಂಡಿದ್ದೆ. ತಾಳ್ಮೆಯಿಂದಲೇ ಹೇಳಿದಳು ಎಲ್ಲವನ್ನೂ. ಹಿಂದಿನ ದಿನದಷ್ಟು ಆತಂಕ ಅವಳಲ್ಲಿರಲಿಲ್ಲ ಇಂದು. ಅನಿರುದ್ಧ ಯಾಕೆ ನಿನ್ನ ಪ್ರೀತಿನ ಒಪ್ಕೊಂಡಿಲ್ಲ? ಕೇಳಿದರು ಶರಾವತಿ ಅಜ್ಜಿ. ಅವರಿಗೆ ದೊಡ್ಡಪ್ಪನ ಮೇಲೆ ಗೌರವ, ಅಭಿಮಾನ ಜಾಸ್ತಿ ಅಜ್ಜಿ. ನನ್ನ ಪ್ರೀತಿನ ಒಪ್ಕೊಂಡ್ರೆ ದೊಡ್ಡಪ್ಪನಿಗೆ ದ್ರೋಹ ಮಾಡಿದ ಹಾಗೆ, ಕೆಲಸ ಮಾಡ್ತಿರೋ ಕಂಪನಿಗೆ ಮೋಸ ಮಾಡಿದ ಹಾಗೆ ಅಂತಾರೆ. ಅವನಿಗಿರೋ ಬುದ್ಧಿ ನಿನಗಿಲ್ವಲ್ಲ ಎಂದರು ಅಮೃತ. ಅವರಿಗಿನ್ನೂ ಅವಳ ಮೇಲೆ ಕೋಪವೇ. ಅಮೃತ, ಸುಮ್ಮನಿರು ಎಂದರು ಆಯುಷ್. ನಾನು ದೊಡ್ಡಪ್ಪ ಬೆಳೆಸಿರೋ ಹಾಗೆ ಇದ್ದೀನಿ ಅಮ್ಮ. ಪ್ರೀತಿಯಲ್ಲಿ ಆಸ್ತಿ ಅಂತಸ್ತನ್ನು ನೋಡಬಾರ್ದು ಅಂತ ಯಾವಾಗಲೂ ಹೇಳಿದ್ದಾರೆ. ನನಗೆ ಅನಿರುದ್ಧ ಒಳ್ಳೆಯ ಗುಣ ನೋಡಿ ಪ್ರೀತಿ ಆಯಿತು. ಅವ್ರ ಕಾಳಜಿ ನನಗೆ ಇಷ್ಟ ಆಯಿತು. ಅವ್ರ ಜೊತೆ ಇದ್ದರೆ ನನ್ನ ಜೀವನ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ನಾನು ತಪ್ಪು ಮಾಡಿದ್ದೀನಿ ಅಂತ ನನಗೆ ಅನ್ನಿಸ್ಲಿಲ್ಲ. ಯಾಕಂದರೆ ಅನಿರುದ್ಧ ಅಪ್ಪಟ ಚಿನ್ನ ಅಂತ ದೊಡ್ಡಪ್ಪನಿಗೆ ಅಪ್ಪನಿಗೆ ಚೆನ್ನಾಗಿ ಗೊತ್ತು.
ಧೈರ್ಯವಿತ್ತು ಅವಳ ಮಾತುಗಳಲ್ಲಿ. ಯಾರೊಬ್ಬರೂ ಮಾತನಾಡಲಿಲ್ಲ. ಅವಳ ಮಾತಲ್ಲೂ ತಪ್ಪಿರಲಿಲ್ಲ. ದೊಡ್ಡಪ್ಪ, ನಿಮಗಿದನ್ನೆಲ್ಲ ಹೇಳಬೇಕು ಅಂದ್ಕೊಂಡಿದ್ದೆ, ಅದು ಅನಿರುದ್ಧ್ ಪ್ರೀತಿನ ಒಪ್ಕೊಂಡ ಮೇಲೆ. ಆದರೆ ಎಲ್ಲ ಗೊತ್ತಾಗಿದೆ. ಈಗ ನೀವು ಹೇಗೆ ಹೇಳ್ತೀರೋ ಹಾಗೆ ದೊಡ್ಡಪ್ಪ ಎಂದಳು ಅವರನ್ನೇ ನೋಡುತ್ತಾ. ನಾನು ಹೇಳೋದಕ್ಕೆ ಏನಿಲ್ಲ, ಅನಿರುದ್ಧ್ ನಿನ್ನನ್ನು ಒಪ್ಕೊಂಡ್ರೆ ನಾನೇ ಅವನ ಜೊತೆ ನಿನ್ನ ಮದುವೆ ಮಾಡ್ತೀನಿ ಎಂದರು ಎತ್ತಲೋ ನೋಡುತ್ತಾ. ಅವರ ಮಾತಲ್ಲಿ ಹುಸಿ ಮುನಿಸಿತ್ತು ಇನ್ನೂ ಅವಳ ಮೇಲೆ. ಅವರ ಮಾತಿನಿಂದ ಖುಷಿಯಾದ ಅಶ್ವಿತಾ ಬಳಿ ಬಂದು ಅವರನ್ನಪ್ಪಿ, thank you ದೊಡ್ಡಪ್ಪ, ನನಗೆ ಗೊತ್ತಿತ್ತು ನೀವು ನನ್ನ ಪ್ರೀತಿನ ಒಪ್ಕೋತೀರಾ ಅಂತ ಎಂದಳು. ಭಾರ್ಗವರವರು ಈಗಲೂ ಮುನಿಸಿಕೊಂಡೇ ಕುಳಿತಿದ್ದರು. ಅವರು ಮಾತನಾಡದಿದ್ದಾಗ ತಲೆ ಎತ್ತಿ ನೋಡಿದವಳು, ಈಗಲೂ ಮಾತಾಡೋದಿಲ್ವಾ ನೀವು ನನ್ನ ಜೊತೆ? ಇನ್ನೂ ಎಷ್ಟು ಸಾರಿ ಕೇಳಲಿ ಎಂದಳು ಮುಖ ಸಣ್ಣದಾಗಿಸಿಕೊಂಡು. ಎಲ್ಲರೂ ಅವರಿಬ್ಬರ ಮುನಿಸಿನ ಆಟ ನೋಡುತ್ತಾ ನಿಂತರು. ನಿಮಗೋಸ್ಕರ ನಾನು ಲಡ್ಡು ಮಾಡಲಾ ಕೇಳಿದಳು ಮಗುವಂತೆ. ಅವಳತ್ತ ನೋಡಿದರು ಭಾರ್ಗವ್. ಆಗ ಕಿವಿ ಹಿಡಿದವಳು, ಸಾರಿ ದೊಡ್ಡಪ್ಪ ಎಂದಳು. ಮುನಿಸು ಮರೆತು ಅವಳ ತೋಳು ಬಳಸಿದ ಭಾರ್ಗವರವರು, ನನ್ನ ಮನೆ ದೇವತೆ ನೀನು, ಅಳಬೇಡ ಎಂದರು. ಅವರೆದೆಗೆ ತಲೆ ಇಟ್ಟಳು ಪುಟ್ಟ ಮಗುವಂತೆ. ನಿಮ್ಮಿಂದ ನಾನು ಏನನ್ನು ಮುಚ್ಚಿಡೋದಿಲ್ಲ, ಇದನ್ನು ಮುಚ್ಚಿಟ್ಟಿರಲಿಲ್ಲ. ನೀವು ನನಗೆ ಎಲ್ಲದಕ್ಕಿಂತ ಹೆಚ್ಚು ದೊಡ್ಡಪ್ಪ ಎಂದಳು. ಅನಿರುದ್ಧ್ಗಿಂತನೂ ಮಾತಿಗೆ ಕೇಳಿದರು. ತಲೆ ಎತ್ತಿದವಳು ಹಾಂ ಎಂದಳು ಅವರನ್ನೇ ನೋಡುತ್ತಾ. ಅವಳ ಮಾತಲ್ಲಿನ ದೃಢತೆ ಹೇಳಿತವರಿಗೆ ಅವಳು ತಮ್ಮ ಮೇಲೆ ಎಷ್ಟು ಪ್ರೀತಿ ಇಟ್ಟಿರುವಳೆಂದು. ನೀವು ಬೇಡ ಅಂತ ಒಂದು ಸರಿ ಹೇಳಿ ಸಾಕು, ಖಂಡಿತ ನಾನು ಅನಿರುದ್ಧ್ ಜೊತೆ ಪ್ರೀತಿ ಅನ್ನೋದಿಲ್ಲ ಎಂದಳು. ಮತ್ತೆ ಅವನೇ ಬೇಕು ಅನ್ನೋ ಹಠ ಯಾಕೆ ಕೇಳಿದರು ಪೂರ್ಣ. ನಾನು ಅವನೇ ಬೇಕು ಅಂತ ಹಠ ಮಾಡಿಲ್ಲ, ಅವನನ್ನು ಪ್ರೀತಿಸಿದ್ದೀನಿ ಅಂತ ಹೇಳಿದ್ದೀನಿ ಅಷ್ಟೇ. ದೊಡ್ಡಪ್ಪ ನಮ್ಮ ಪ್ರೀತಿಗೆ ಬೇಡ ಅನ್ನೋದಿಲ್ಲ ಅನ್ನೋ ನಂಬಿಕೆ ನನಗೆ ಮೊದಲಿಂದನೂ ಇತ್ತು ಎಂದಳು ಅವರನ್ನೇ ನೋಡಿ. ಅವಳ ತೋಳು ಬಳಸಿದ ಭಾರ್ಗವರವರು ಸಣ್ಣ ನಗು ನೀಡಿದರು. ಅಣ್ಣ, ಮುಂದೆ ಅನಿರುದ್ಧ್ ಜೊತೆ ನೀನೇ ಮಾತಾಡ್ತೀಯಾ ಕೇಳಿದರು ಆಯುಷ್. ಅವರ ನಿರ್ಧಾರಕ್ಕೆ ಎಂದೂ ಪ್ರಶ್ನೆ ಮಾಡುವವರಲ್ಲ ಇವರು. ನೋ ಆಯು, ಅನಿರುದ್ಧ್ ಜೊತೆ ಅಶುನೇ ಮಾತಾಡ್ತಾಳೆ ಎಂದವರು ಅವಳ ಕೈ ಹಿಡಿದು. ಅಶು, ನಿನ್ನ ಪ್ರೀತಿಗೆ ನಮ್ಮ ಒಪ್ಪಿಗೆ ಇದೆ, ಆದರೆ ಅನಿರುದ್ಧ್ ಇನ್ನೂ ನಿನ್ನ ಪ್ರೀತಿನ ಒಪ್ಕೊಂಡಿಲ್ವಲ್ಲ, ಅವನನ್ನು ಒಪ್ಸೋ ಜವಾಬ್ದಾರಿ ನಿಂದು ಎಂದರು. ಅವನ ಜೊತೆ ನೀವೇ ಮಾತಾಡಿ ದೊಡ್ಡಪ್ಪ, ನಿಮಗೆ ಮೋಸ ಮಾಡೋದಿಲ್ಲ ಅಂತಾನೆ ಎಂದಳು ಅವರ ಮೇಲೆ ಭಾರ ಹಾಕುವಂತೆ.
ನಾನು ಹೇಳಿದ್ರೆ ಅವನು ಒಪ್ಕೋತಾನೇನೋ, ಆದರೆ ಪ್ರೀತಿ ಮನಸ್ಸಿನಿಂದ ಹುಟ್ಟಬೇಕು ಪುಟ್ಟ. ಅವನನ್ನು ಒಪ್ಸು ಅಂದರೆ ಮದುವೆಗೆ ಒಪ್ಸು ಅಂತ ಅಲ್ಲ, ಅವನ ಪ್ರೀತಿನ ನೀನು ಗೆಲ್ಲು ಅಂತ ಹೇಳಿದ್ದು ನಾನು ಎಂದರು. ಹ್ಞೂ, ಇನ್ನು ಮುಂದೆ ಅದೇ ಕೆಲಸ ನನಗೆ. ಹೇಗಿದ್ರೂ ನಿಮ್ಮಿಂದ ಒಪ್ಪಿಗೆ ಸಿಕ್ಕಾಯ್ತಲ್ಲ ಎಂದಳು ನಗುವಿನೊಂದಿಗೆ. ಹಾಗಂತ ಕೆಲಸ ಮರಿಬೇಡ. ನೋ ದೊಡ್ಡಪ್ಪ. ಸರಿ, ಎಲ್ಲರ ಗೊಂದಲನೂ ಬಗೆಹರಿತಲ್ಲ, ಮತ್ತೇನಾದರೂ ಇದ್ದರೆ ಹೇಳಿ. ಅಮ್ಮ, ನಾನು ಮಾಡಿದ್ದು ಸರಿ ತಾನೇ? ಕೇಳಿದರು ಶರಾವತಿಯವರನ್ನು. ಹಾಂ ಭಾರ್ಗವ್, ಅವಳ ಖುಷಿನೇ ಎಲ್ಲರ ಖುಷಿ ಎಂದರವರು. ಅಮೃತ ಮುನಿಸಿಕೊಂಡು ನಡೆದು ಬಿಟ್ಟರು ಅಲ್ಲಿಂದ. ಅವರಿಗೆ ಮನಸ್ಸಿಲ್ಲ ಅಶ್ವಿತಾ ಅನಿರುದ್ಧನನ್ನು ಪ್ರೀತಿಸುತ್ತಿರುವುದು. ಅಪ್ಪ, ಅಮ್ಮನಿಗೆ ಇಷ್ಟ ಇಲ್ಲ ಅನಿಸುತ್ತೆ ಎಂದಳು ಅಶ್ವಿತಾ ಆಯುಷ್ರವರನ್ನು ನೋಡುತ್ತಾ. ನಾನು ಮಾತಾಡ್ತೀನಿ ಅವಳ ಜೊತೆ ಎಂದರು ಆಯುಷ್. ಸರಿ ನಡೀರಿ, ಈಗ ತಿಂಡಿ ತಿನ್ನೋಣ ಎಂದು ಮೇಲೆದ್ದರು ಭಾರ್ಗವ್. ಕಂಗ್ರಾಟ್ಸ್ ಅಕ್ಕ ಎಂದ ಅಭಿರಾಮ್ ಅಶ್ವಿತಾಳನ್ನು ಅಪ್ಪಿ ಶುಭ ಕೋರಿದ. ಕಂಗ್ರಾಟ್ಸ್ ಅಕ್ಕ, ಪಾರ್ಟಿ ಕೊಡಬೇಕು ನೋಡು ನೀನು ಎಂದ ಅಥರ್ವ್. Thank you, party ನೀವೇ ಹೇಳಿ ಹೋಗೋಣ ಎನ್ನುತ್ತಾ ಡೈನಿಂಗ್ ಟೇಬಲ್ ಬಳಿ ನಡೆದು ಬಂದರು ಎಲ್ಲರೂ. ಅಮೃತ ಮತ್ತು ಪೂರ್ಣರವರು ಎಲ್ಲರಿಗೂ ತಿಂಡಿ ಬಡಿಸಿದರು. ಅದೇ ಸಮಯಕ್ಕೆ ಬಂದಳು ವೈಭವಿ ಮನೆಗೆ. ಏನು ಮಾಡ್ತಿದ್ದೀರಾ ಎಲ್ಲರೂ ಎನ್ನುತ್ತಾ. ಅವಳನ್ನು ಕಂಡ ಅಥರ್ವನ ಮೊಗ ಯಾವಾಗಲೂ ಖುಷಿಯಾಗುತ್ತಿದ್ದದ್ದು ಇವತ್ತು ನೋಟ ತಪ್ಪಿಸಿಕೊಂಡಿತು. ಅರೆ ವೈಭವಿ ಬಾ ಕರೆದಳು ಅಶ್ವಿತಾ. ಕುತ್ಕೋ ಬಾ ವೈಭವಿ, ತಿಂಡಿ ತಿನ್ನು ನೀನು ಎಂದರು ಪೂರ್ಣ. ನಾನು ತಿನ್ಕೊಂಡೇ ಬಂದಿದ್ದೀನಿ ಆಂಟಿ, ಅಥರ್ವನನ್ನು ನೋಡಿ ಎನ್ನುತ್ತಾ ಖಾಲಿ ಇದ್ದ ಚೇರಿನಲ್ಲಿ ಕುಳಿತಳು. ಅವ ಅವಳ ಜೊತೆ ಮಾತನಾಡಿರಲಿಲ್ಲವಲ್ಲ, ಸಮಾಧಾನವಿಲ್ಲ ಅವಳಿಗೆ. ರಾತ್ರಿಯವರೆಗೂ ಅವನ ಕರೆಗಾಗಿ ಕಾದು ತಾನೇ ಕರೆ ಮಾಡಿದ್ದಳು ಕೂಡ. ಅವಳು ಕರೆ ಮಾಡುವಳೆಂದೇ ಇವ ಫೋನ್ ಆಫ್ ಮಾಡಿದ್ದನಲ್ಲ. ಬೆಳಗ್ಗೆಯೂ ಅವನಿಂದ ಕರೆ ಬರದಿದ್ದಾಗ ಗಾಬರಿಯಾಗಿ ತಾನೇ ಬಂದಿದ್ದಳು ಮನೆಗೆ. ಆದರೂ ಸ್ವಲ್ಪ ತಿನ್ನು ಎಂದು ಅವಳ ತಟ್ಟೆಗೆ ತಿಂಡಿ ಬಡಿಸಿದರು ಅಮೃತ. ಮತ್ತೆ ಹೇಗೆ ನಡೀತಿದೆ ನಿನ್ನ ರೆಸ್ಟೋರೆಂಟ್ ಕೇಳಿದರು ಭಾರ್ಗವ್. ಚೆನ್ನಾಗಿ ನಡೀತಿದೆ ಅಂಕಲ್. ಮನೆಯಲ್ಲೇ ಹೀಗೆ ಟೇಬಲ್ ಡಿನ್ನರ್ ಮಾಡೋದನ್ನು ಬಿಟ್ಟು ಆಗಾಗ ನಮ್ಮ ರೆಸ್ಟೋರೆಂಟ್ಗೂ ಬನ್ನಿ ಎಂದಳು ತಮಾಷೆಯಾಗಿ. ಹಾಂ ಬರ್ತೀವಿ ಎಂದರವರು. ಹಾಗೆ ಮಾತು ಸಾಗಿದವು ಎಲ್ಲರದ್ದು. ಅಥರ್ವ ಮಾತ್ರ ಅವಳ ಜೊತೆ ಮಾತನಾಡಲೇ ಇಲ್ಲ. ಆಗಾಗ ಅವಳನ್ನು ಕದ್ದು ಮುಚ್ಚಿ ನೋಡುತ್ತಿದ್ದ. ಅದನ್ನು ಗಮನಿಸಿದ್ದು ಅಭಿ ಮಾತ್ರ. ಅವರಿಬ್ಬರ ಜಗಳದ ಬಗ್ಗೆಯೂ ಅವನಿಗಷ್ಟೇ ಗೊತ್ತಿತ್ತಲ್ಲ.
ಆಯು, ನನಗೆ ಬೇರೆ ಕೆಲಸ ಇದೆ, ಮಧ್ಯಾಹ್ನ ನಿನ್ನ ಆಫೀಸ್ನಲ್ಲೇ ಸಿಗ್ತೀನಿ ನಾನು ಎಂದ ಭಾರ್ಗವರವರು ಹೊರನಡೆದರು ತಿಂಡಿ ಮುಗಿಸಿ. ಅಥರ್ವ್, ಹೋಗೋಣವಾ? ಕೇಳಿದರು ಆಯುಷ್ ತಾವು ಹೊರಟು ನಿಂತಾಗ. ಚಿಕ್ಕಪ್ಪ, ನೀವು ಹೋಗಿರಿ, ಅಥರ್ವನ ವೈಭವಿ ಡ್ರಾಪ್ ಮಾಡ್ತಾಳೆ. ನನಗೆ ಇವರಿಬ್ಬರ ಜೊತೆ ಮಾತಾಡೋದಿದೆ, ಸ್ವಲ್ಪ ಹೊತ್ತಷ್ಟೇ, ಬರ್ತಾನೆ ಆಫೀಸ್ಗೆ ಎಂದ ಅಭಿ. ಓಕೆ ಎಂದ ಆಯುಷ್ರವರು ಆಫೀಸ್ಗೆ ನಡೆದರು. ಅಶ್ವಿತಾ ಕೂಡ ಎಲ್ಲರಿಗೂ ಬಾಯ್ ಹೇಳಿ ಕಾರ್ ಹತ್ತಿದಳು ಖುಷಿಯಿಂದ. ಅನಿರುದ್ಧನನ್ನು ನೋಡುವ ತವಕ ಅವಳಿಗೀಗ. ಅಣ್ಣ, ಏನು ಮಾತಾಡಬೇಕಿತ್ತು ನೀನು? ಕೇಳಿದ ಅಥರ್ವ್ ಅಭಿಯ ಮಾತು ಏನೆಂದು ತಿಳಿಯದೆ. ಅಥರ್ವ್, ಒಂದು ನಿಮಿಷ ಬರ್ತೀನಿ ಎಂದ ಅಭಿ ತನ್ನ ಕೋಣೆಗೆ ನಡೆದ ಫೋನ್ ತರಲೆಂದು. ಅಲ್ಲಿ ನಿಂತಿದ್ದು ಅಥರ್ವ್ ಮತ್ತು ವೈಭವಿ ಇಬ್ಬರೇ. ಆಗಿದ್ದ ಮನಸ್ತಾಪವನ್ನು ವೈಭವಿ ಮರೆತು ಅವನ ಜೊತೆ ಮಾತನಾಡಲು ತವಕಿಸುತ್ತಿದ್ದಳು. ಆದರೆ ಅವ ಮನದಲ್ಲೇನೋ ಯೋಚನೆ ತುಂಬಿಕೊಂಡು ಅವಳತ್ತ ನೋಡದೆ ನಿಂತಿದ್ದ. ಅದನ್ನು ಅಭಿ ಮೆಟ್ಟಿಲ ಬಳಿ ನಿಂತೇ ಗಮನಿಸಿದ್ದ. ಹೇಗಾದರೂ ಮಾಡಿ ಇವರಿಬ್ಬರನ್ನು ಒಂದು ಮಾಡಬೇಕೆಂದು ಕೆಳಗಿಳಿದು ಬಂದವ ಬನ್ನಿ ಹೋಗೋಣ ಎಂದು ಕರೆದ. ಇಬ್ಬರೂ ಅವನ ಜೊತೆ ಹೊರನಡೆದರು. ಕಾರಿನ ಬಳಿ ನಿಂತ ಅಭಿ ಇಬ್ಬರನ್ನು ಗಮನಿಸಿದ. ಅಥರ್ವ್ ವೈಭವಿಯತ್ತ ನೋಡದೆ ನಿಂತರೆ ವೈಭವಿ ಅವನನ್ನೇ ನೋಡುತ್ತಿದ್ದಳು ಮಾತನಾಡುವನೇನೋ ಎಂಬ ಆಸೆಯಿಂದ. ನಿಮ್ಮಿಬ್ಬರ ಜಗಳ ಇನ್ನೂ ಮುಗ್ದಿಲ್ವಾ? ಕೇಳಿದ ಅಭಿ ತಾನಾಗಿಯೇ. ನಾನು ಮುಗಿಸ್ಬೇಕು ಅಂತಾನೆ ನಿನ್ನೆ ನೈಟ್ ಇವನಿಗೆ ಕಾಲ್ ಮಾಡಿದ್ದೆ ಅಭಿ. ಇವನೇ ಫೋನ್ ಆಫ್ ಮಾಡಿದ್ದಾನೆ. ಬೆಳಗ್ಗೆನೂ ಆಫ್ ಅಂತಾನೆ ಬಂತು, ಅದಕ್ಕೆ ಮನೆಗೆ ಬಂದೆ ಎಂದಳು ವೈಭವಿ. ಅವಳು ಕಾಲ್ ಮಾಡ್ತಾಳೆ ಅಂತಾನೆ ನಾನು ಫೋನ್ ಆಫ್ ಇಟ್ಟಿದ್ದೆ ಅಣ್ಣ ಎಂದ ಅಥರ್ವ್ ತಕ್ಷಣ. ನೋಡು ಅಭಿ, ಬೇಕಂತಾನೆ ಆಫ್ ಮಾಡಿದ್ದಾನೆ ಅಂದರೆ ಇವನಿಗೆ ನನ್ನ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂತಾಯಿತು ಎಂದಳು ಮುನಿಸಿಕೊಂಡು. ಹಾಂ, ಹಾಗೆ ಅನ್ಕೋ, ನನಗೆ ನಿನ್ನ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಒರಟಾಗಿ ಅಂದ ಅಥರ್ವ್. ಅಥರ್ವ್, ಏನಾಗಿದೆ ನಿನಗೆ, ಯಾಕೆ ಅಷ್ಟೊಂದು ರೂಡಾಗಿ ಬಿಹೇವ್ ಮಾಡ್ತಿದೀಯಾ? ಕೇಳಿದ ಅಭಿ. ಅಣ್ಣ, ನಾನು ಅವಳ ಜೊತೆ ಆಫೀಸಿಗೆ ಹೋಗೋದಿಲ್ಲ, ಅವಳು ಡ್ರಾಪ್ ಮಾಡೋದು ಬೇಡ, ಬಾ ನೀನೇ ಡ್ರಾಪ್ ಮಾಡು ಎಂದು ಕಾರಿನ ಬಳಿ ನಡೆದ. ಅಥರ್ವ್, ಮಾತಾಡೋದಿಲ್ವ ನನ್ನ ಜೊತೆ? ಅವನನ್ನೇ ಕೇಳಿದಳು ವೈಭವಿ ನೇರವಾಗಿ. ಅವನ ಕೋಪ, ನಿರಾಕರಣೆ, ಒದ್ದಾಟ ಹುಡುಗಿಗೆ. ಇಲ್ಲ ಎಂದ ಅಥರ್ವ್ ಕಾರ್ ಹತ್ತಿ ಕುಳಿತು ಬಿಟ್ಟ. ವೈಭವಿಯ ಸಪ್ಪೆ ಮುಖ ನೋಡಿದ ಅಭಿ, ಭುವಿ, ನೀನು ಬೇಸರ ಮಾಡ್ಕೋಬೇಡ, ಈಗ ನೀನು ರೆಸ್ಟೋರೆಂಟ್ಗೆ ಹೋಗಿರು, ನಾನು ಅವನ ಜೊತೆ ಮಾತಾಡ್ತೀನಿ ಎಂದ ಅವಳನ್ನು ಸಮಾಧಾನಿಸಲು. ಓಕೆ ಅಭಿ, ಬಾಯ್ ಎಂದವಳು ತನ್ನ ಕಾರ್ ಹತ್ತಿ ಹೊರಟಳು. ಅಭಿ ಕೂಡ ಕಾರ್ ಹತ್ತಿ ಕುಳಿತ ಅಥರ್ವನ ಪಕ್ಕದಲ್ಲಿ. ಅವ ಕಾರ್ ಸ್ಟಾರ್ಟ್ ಮಾಡಿದ.
ಯಾಕೋ ಅವಳಿಗೆ ಅಷ್ಟು ಬೇಜಾರು ಮಾಡ್ತಿದ್ದೀಯಾ? ನಿನ್ನೆ ನೀನೇ ಅವಳ ಜೊತೆ ಮಾತಾಡೋದಕ್ಕೆ ಹೇಳಿದ್ದೆ, ಇವತ್ತು ಏನಾಯಿತು? ಕೇಳಿದ ಅಭಿಗೂ ಅರ್ಥವಾಗುತ್ತಿಲ್ಲ ಅವನ ವರ್ತನೆ. ಏನಿಲ್ಲ ಅಣ್ಣ ಎಂದವ ತನ್ನ ಪ್ರೀತಿಯ ವಿಷಯ ಅವನಿಗೆ ಗೊತ್ತಿಲ್ಲ ಎಂದುಕೊಂಡಿರುವ. ಅಥರು, ಭುವಿಗೆ ನಿನ್ನ ಜೊತೆ ಮಾತಾಡದೇ ಇರೋಕ್ಕಾಗೋದಿಲ್ಲ, ನಿನಗೆ ಅವಳ ಜೊತೆ ಮಾತಾಡದೇ ಇರೋಕ್ಕಾಗೋದಿಲ್ಲ ಅಂದಮೇಲೆ ಯಾಕೋ ಈ ಮುನಿಸೆಲ್ಲ? ಬೇಗ ಅವಳ ಜೊತೆ ಮಾತಾಡು. ನೋಡು, ಅವಳು ನಿನ್ನನ್ನು ನೋಡೋದಕ್ಕೆ ಅಂತ ಮನೆಗೆ ಬಂದಿದ್ದಾಳೆ. ಅವನತ್ತ ನೋಡಿ ಎಂದ. ಹೇಗೆ ಹೇಳಲಿ ಅಣ್ಣ ನಾನು ನಿನಗೆ, ಅವಳು ನನ್ನ ಪ್ರೀತಿ. ಆದರೆ ಇದೆಲ್ಲ ಮನೆಯವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಇದರಿಂದ ಅಪ್ಪ ಮತ್ತು ಅಕ್ಷಯ್ ಅಂಕಲ್ ಸ್ನೇಹ ಹಾಳಾಗುತ್ತೇನೋ ಅಂತ ಭಯ ನನಗೆ. ಇದನ್ನು ಹೇಗೆ ಹೇಳಲಿ ನಾನು ನಿನಗೆ? ಮನದಲ್ಲೇ ಎಂದುಕೊಂಡ ದಾರಿ ನೋಡುತ್ತಾ. ಅರು, ನಿನಗೇ ಹೇಳ್ತಿದ್ದೀನಿ ಎಂದ ಅಭಿ ಮತ್ತೆ. ಹಾಂ ಅಣ್ಣ, ಮಾತಾಡ್ತೀನಿ. ತುಂಬ ಕಾಡ್ತಾಳೆ ಅಲ್ವಾ, ಅದಕ್ಕೆ ಕಾಡಿಸ್ತಿದ್ದೀನಿ ನಾನು ಎಂದ ಅವನ ಸಮಾಧಾನಕ್ಕೆ. ಅದೇ ಹೆಚ್ಚು ಕಾಡಬೇಡ, ಮಾತಾಡಿಸು ಅಂದೆ. ಹಾಂ ಅಣ್ಣ ಎಂದವ ತನ್ನ ಆಫೀಸ್ ಮುಂದೆ ಕಾರ್ ನಿಲ್ಲಿಸಿ ತಾನು ಕೆಳಗಿಳಿದವನೇ ಬಾಯ್ ಅಣ್ಣ ಎಂದ. ಅಭಿ ಕೆಳಗಿಳಿದು ಡ್ರೈವ್ ಮಾಡಲು ಕುಳಿತ. ಬಾಯ್ ಎಂದು ತನ್ನ ಆಫೀಸ್ನತ್ತ ಹೊರಟ. ವೈಭವಿ ಜೊತೆನೂ ಒಂದು ಸರಿ ಮಾತಾಡ್ಬಿಡ್ತೀನಿ, ಸುಮ್ಮನೆ ಟೆನ್ಷನ್ ಮಾಡ್ಕೊಂಡಿರ್ತಾಳೆ ಅವಳು ಎಂದುಕೊಂಡವ ಫೋನ್ ಹಿಡಿದ. ರಾತ್ರಿ ಆಫ್ ಮಾಡಿದ್ದ ಫೋನ್ ಇನ್ನೂ ಆನ್ ಮಾಡಿರಲಿಲ್ಲ. ಓ, ಆ ಜಗಳಗಂಟಿಗೆ ಕಾಲ್ ಬರ್ತಿದೆ ಅಂತ ಆಫ್ ಮಾಡಿದ್ದೆ ಅಲ್ವಾ ಎಂದುಕೊಳ್ಳುತ್ತಾ ಫೋನ್ ಆನ್ ಮಾಡಿದ. ಆಗಲೇ ಇಪ್ಪತ್ತು ಮಿಸ್ಡ್ ಕಾಲ್ ಇದ್ದವು. ಡ್ರೈವ್ ಮಾಡುತ್ತಲೇ ನೋಡಿದ. ಎಲ್ಲವೂ ಅವಳದ್ದೇ. ಇವಳಿಗೇನು ತಲೆ ಕೆಟ್ಟಿದೆಯಾ, ನನಗ್ಯಾಕೆ ಇಷ್ಟೊಂದು ಕಾಲ್ ಮಾಡ್ತಿದ್ದಾಳೆ? ಎದುರಿಗೆ ಸಿಕ್ಕರೆ ಸರಿಯಾಗಿ ಮಾಡ್ತೀನಿ ಇವಳಿಗೆ ಎಂದುಕೊಳ್ಳುತ್ತಾ ವೈಭವಿಯ ನಂಬರ್ ಒತ್ತುವುದಕ್ಕೂ ಬಂದಿತು ಯಶಸ್ವಿನಿಯ ಕರೆ. ಮತ್ತೆ ಕಾಲ್ ಮಾಡಿದ್ಲಾ ಇವಳಜ್ಜಿ, ಇದೇ ಇವತ್ತು ಇವಳಿಗೆ ಎಂದುಕೊಳ್ಳುತ್ತಾ ಕಾಲ್ ರಿಸೀವ್ ಮಾಡಿದವನೇ ಏನೇ ನಿಂದು ಎಂದ ಒಂದೇ ಬಾರಿಗೆ. ಏನಿಲ್ಲ ಎಂದಳು ಸಹಜವಾಗಿರುವಂತೆ. ಏಯ್ ಜಗಳಗಂಟಿ, ಫೋನ್ ಹಿಡಿದು ಇಪ್ಪತ್ತು ಬಾರಿ ಕಾಲ್ ಮಾಡಿದ್ರೆ ನಾನು ಹೆದರಿಬಿಡ್ತೀನಿ ಅಂದ್ಕೊಂಡಿದ್ಯಾ? ಧೈರ್ಯ ಇದ್ದರೆ ಬಾರೆ ಎದುರಿಗೆ, ನೋಡ್ಕೋತೀನಿ ನಿನ್ನನ್ನು ಜೋರು ಮಾಡಿದ. ಬಂದೆ ನೋಡು ಎನ್ನುತ್ತಿದ್ದವಳು ನೋಡ ನೋಡುತ್ತಿದ್ದಂತೆ ಅವನ ಪಕ್ಕದಲ್ಲಿ ಹಾದು ಬಂದು ಎದುರಿಗೆ ಕಾರ್ ನಿಲ್ಲಿಸಿದಳು. ಅಚ್ಚರಿ ಅಭಿರಾಮನಿಗೆ. ಇಬ್ಬರೂ ಹಾವು ಮುಂಗುಸಿಯಂತೆ ಎದುರಾದರೆ ಸುಮ್ಮನಿರುವರೇ? ಶುರುವಾಯಿತು ನೋಡಿ ಅವರಿಬ್ಬರ ಕೋಳಿ ಜಗಳ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.